ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಎರಡು ಶಾಪು Rajatha Complex ಅಂತ, ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್ ಬರುತ್ತೆ. ನಮ್ಮ ಶಾಪ್ ಬಂದು PVR opposite Rajatha Complex ಮೆಟ್ಲತ್ತಿ ಒಳಗಡೆ ಬರಬೇಕು. ಯಾವುದೇ ಕಾರಣಕ್ಕೂ ಫ್ರಂಟ್ ಸೈಡ್ ಅಲ್ಲಿ ನಮ್ಮ ಶಾಪ್ ಇರಲ್ಲ, ಒಳಗಡೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ. ನಿಮ್ಗೆ 1500 ಅರೌಂಡ್ 3000 ರುಪೀಸ್ ವರೆಗೂ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 1500 3000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು 1500 ರುಪೀಸ್ ರೇಂಜ್ ಅಲ್ಲಿ ಒಂದು ವೆರೈಟಿ ಆಫ್ ಕಲೆಕ್ಷನ್ ನಾನು ನಿಮಗೆ ಕೊಡ್ತಾ ಇದ್ದೀನಿ.
Okay.
ಇದು ಬಂದು ಆರ್ನಿ ಸಾರಿ ಮೇಡಮ್, ವಿತ್ ಕುಚ್ಚು ಬರುತ್ತೆ.
Wow.
Variety ಕೂಡ ಬಹಳ ಬಹಳ ಕ್ಲಾಸ್ ಆಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಡಿಸೈನ್ಸು ಅಷ್ಟೇ ನಿಮ್ಗೆ ಆಫ್ ಅಂಡ್ ಆಫ್ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 1500 ರುಪೀಸ್ ಆಗಿರುತ್ತೆ. ನೋಡಿ, 1500 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ವೆರೈಟಿ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 1500 ರುಪೀಸ್.
Yes, obviously. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ 1500 ರೂಪಾಯಿ ಬೆಲೆ ಉಳ್ಳ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the super best unique collections ಆಗಿರುತ್ತೆ.
ನೋಡಿ, ಇದೆಲ್ಲ cheques ಕೂಡ ಬರುತ್ತೆ ಇದ್ರಲ್ಲಿ.
ಎಸ್.
ನಮ್ ಶಾಪಿಗೆ ನೀವು ಬರ್ಬೇಕಂದ್ರೆ ಚಿಕ್ಕಪೇಟೆ ಬಂದಾಗ ನಿಮ್ಗೆ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀತಾರೆ, ಕನ್ಫ್ಯೂಷನ್ ಅಂತೂ 100% ಮಾಡ್ತಾರೆ.
ಹಾ.
ಅದ್ರಲ್ಲೂ ನೀವೇನಾರು ನಮ್ಮ ಶಾಪ್ ನ ಹೇಳ್ಬಿಟ್ರಂತೂ ಕಂಪ್ಲೀಟ್ ಕನ್ಫ್ಯೂಷನ್ ಮಾಡಾಕ್ ಬಿಡ್ತಾರೆ. ನಮ್ಮ ಶಾಪ್ ಬಿಟ್ಟು ಬೇರೆ ಎಲ್ಲ ಕರ್ಕೊಂಡೋಗಿ ನಿಮಗೆ ಬಿಟ್ಬಿಡ್ತಾರೆ. ಹಾಗಾಗಿ ಅವ್ರವ್ರ ಬೆನಿಫಿಟ್ಗೋಸ್ಕರ ಅವ್ರು ಕರೀತಾ ಇರ್ತಾರೆ. ದಯವಿಟ್ಟು ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದೀನಿ 1500 ರುಪೀಸ್ ವರ್ತ್ ಉಳ್ಳ ಒಂದು ಬ್ಯೂಟಿಫುಲ್ ಸಾರಿ. ಈಗ ನಾನು ನಿಮಗೆ ತೋರಿಸ್ತೀನಿ ಒಂದು 2000 ರುಪೀಸ್ ಅಲ್ಲಿ ಒಂದು designer mini Kanchi sari with contrast.
ಹೌದು. ಹಾ. hmm hmm.
ಇದು ಬಂದು ನಿಮಗೆ 2000 ರುಪೀಸ್ ಮೇಡಮ್.
ವಾವ್.
2000 ರೂಪಾಯಿನಲ್ಲಿ ಎಕ್ಸಲೆಂಟ್ ಐಟಮ್. ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ. ಹಾಗೆ ಒಂದು ಕಲರ್ಸ್ನು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. 2000 ರುಪೀಸ್ಗೆ ವೆರೈಟಿನೇ ಟೋಟಲಿ ನ್ಯೂ ವೆರೈಟಿ ಮೇಡಮ್ ಇದು.
ಹ್ಮ್ ಹ್ಮ್.
ಇದೆಲ್ಲ ಬಂದು ನಿಮಗೆ 2000 ರುಪೀಸಲ್ಲಿ ಬರುತ್ತೆ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 2000 ರುಪೀಸ್. ಕಲರ್ಸ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ ಎಲ್ಲ ಸಖತ್ತಾಗಿ ಬರುತ್ತೆ ಮೇಡಮ್ ನೋಡಿ. ಇದೆಲ್ಲ ಬಂದು ನಿಮಗೆ 2000 ರುಪೀಸ್ ಆಗಿರುತ್ತೆ
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 2000 ರುಪೀಸ್ ವರ್ತ್ ಉಳ್ಳ ಈ ಸ್ಯಾರಿಗಳೇನಾದ್ರೂ ನಿಮಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, 2300 ರೂಪಾಯಿನಲ್ಲಿ ಈ ಸಲ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್
ಅದ್ರಲ್ಲಿ ಕಲರ್ಸ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು.
ಹ್ಮ್
ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್. ಎಲ್ಲ ಲೇಟೆಸ್ಟ್ ಕಲರ್ಸ್.
ಹ್ಮ್.
ಆಕ್ಚುಲಿ ಒಂದು ಬಿಗ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು, ಎರಡು ತರ ವೆರೈಟಿ ನಿಮಗೆ ಸಿಕ್ಕತ್ತಿದ್ರಲ್ಲಿ.
ಒಂದು ಸ್ಮಾಲ್ ಬಾರ್ಡರ್.
ಫಸ್ಟ್ಗೆ ನಾನು ನಿಮಗೆ ಬಿಗ್ ಬಾರ್ಡರ್ ತೋರಿಸ್ಬಿಡ್ತೀನಿ ನೋಡಿ.
ಎಸ್, ನನಗೆ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಸರ್.
ಎಲ್ಲ ಕಂಪ್ಲೀಟ್ ಲೇಟೆಸ್ಟ್, ಪ್ರತಿಯೊಂದು ವೆರೈಟಿನೂ ಕೂಡ ಬಹಳ ಕ್ಲಾಸ್.
ಈ ಸತಿ ತೋರಿಸುವಂತ ಪ್ರತಿ ಕಲೆಕ್ಷನ್ಸ್ ಹೊಸ ಹೊಸ ವೆರೈಟೀಸ್ ಇದೆ.
ಎಸ್ ಮೇಡಮ್, ಈ ಸಲ ಕೊಟ್ಟರೆ ವೆರೈಟಿ ಪ್ರತಿಯೊಂದು ಡಿಫ್ರೆಂಟ್ ವೆರೈಟೀಸ್ ನೋಡಿ. ಎಲ್ಲ complete latest varieties tissue saris.
ಬಹಳ ವೆರೈಟಿ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಇದೆ, 2300 ರೂಪಾಯಿ ನೋಡಿ. Class varieties.
So ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the super best affordable price collections ಇದಾಗಿರುತ್ತೆ.
ಇದೆಲ್ಲ ಬಂದು ನಿಮಗೆ 2300 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ಕೊಡ್ತಾ ಇದೀನಿ ಒಂದು 2500 ರುಪೀಸ್ ಅಲ್ಲಿ ಕುಟ್ಟು ಕಾಂಟ್ರಾಸ್ಟ್ ಇಂದ ಪ್ಲೈನ್ ವಿತ್ ಬುಟ್ಟ, ಬುಟ್ಟನೂ ಕೂಡ ಡಬಲ್ ಬುಟ್ಟ. ಇದು ಜೋಡಿ ಬುಟ್ಟ ಅಂತ ಹೇಳ್ತೀವಿ. ಬಹಳ ಚೆನ್ನಾಗಿದೆ ನೋಡಿ.
ಜೋಡಿ ಬಿಟ್ಟು
ಜೋಡಿ ಬುಟ್ಟ ನೋಡಿ, ಎರಡು ಒಂದೇ ತರ, ಒಂದು ಸ್ಮಾಲ್ ಒಂದು ಬಿಗ್ ಜೋಡಿ ಬುಟ್ಟ. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಕ್ಲಾಸ್ ಆಗಿ ಬರುತ್ತೆ. ಎಲ್ಲ ಬೆಲೆಗಳು ಬಂದು ನಿಮಗೆ 2500 ರುಪೀಸ್ ಆಗಿರುತ್ತೆ ನೋಡಿ.
2500.
500 ರೂಪಾಯಿ. ಡಿಸೈನ್ಸ್ಗಳು ಸುಮಾರು ಒಂದು 4ರಿಂದ 5 ಡಿಸೈನ್ಸ್ ಬರುತ್ತೆ ಈ ಪ್ರೈಸ್ ಅಲ್ಲಿ ನಿಮಗೆ ನೋಡಿ. ಎಕ್ಸಲೆಂಟ್ ಐಟಮ್ಸ್ ಇವೆಲ್ಲ. ಕಲರ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ಬೆಲೆ ತುಂಬಾ ರೀಸನಬಲ್ ಬೆಲೆ ಕೊಡ್ತೀವಿ. 2500 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ ನೋಡಿ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಯೂನಿಕ್ ಆಗಿರುವಂತ ಈ ಸೀರೆಗಳೆಲ್ಲ ನಿಮ್ಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಈ ಸೀರೆಗಳನ್ನ ಖರೀದಿ ಮಾಡಿ.
ಮೇಡಮ್, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ 2800 ರೂಪಾಯಿನಲ್ಲಿ ಸಖತ್ತಾಗಿರ್ತಕ್ಕಂಥ ಸಾರಿ ನೋಡಿ.
ಎಸ್, ನೋಡ್ತಾ ಇದ್ರಲ್ಲ, 2800 ರುಪೀಸ್.
ಆಮೇಲೆ ಇನ್ನೂ ಒಂದು ಮೇಜರ್ ಆಗಿ ನಮ್ಮ ಕಸ್ಟಮರ್ಗೆ ಈ ವಿಷಯ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ಏನಕ್ಕೆ ಅಂತಂದ್ರೆ ನೋಡಕ್ಕೆ ಸೇಮ್ ಟು ಸೇಮ್ ಇರುತ್ತೆ ಸಾರಿ. ನಾನು ಇನ್ನೊಂದು ನಿಮ್ಗೆ 50-50 ರೇಷ್ಮೆ ನಾನು ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ, 3800 ಅಂತ 50-50 ರೇಷ್ಮೆ ಹಾಕ್ತಾ ಇರ್ತೀನಿ, 3800 ರುಪೀಸ್ ರೇಂಜ್ ಅಂತ. ಅದೇ ತರನೇ ಇದು ಕೂಡ ಕಾಣುತ್ತೆ ನಿಮಗೆ ನೋಡ್ಲಿಕ್ಕೆ. ಬಟ್ ಇದಕ್ಕೆ 2800 ರುಪೀಸ್ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ.
ಓಕೆ.
ನೀವು ಆ ಕ್ವಾಲಿಟಿನ ಅಬ್ಸರ್ವ್ ಮಾಡ್ಬೇಕು, ಈ ಕ್ವಾಲಿಟಿಗೂ ಆ ಕ್ವಾಲಿಟಿಗೂ ಏನ್ ವ್ಯತ್ಯಾಸ ಅಂತ. ಅದಕ್ಕೋಸ್ಕರ ನಮ್ಗೆ ಹೇಳ್ತೀನಿ, ಸಖತ್ ಜನ ನಿಮಗೆ ತೋರಿಸ್ತಾ ಇರ್ತಾರೆ ವಿಡಿಯೋಸ್ ಅಲ್ಲಿ 2800 ರುಪೀಸ್ಗೆ 50-50 ರೇಷ್ಮೆ ಅಂತಲ್ಲ. ಬಟ್ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ಇದು ನೋಡಿ, ಇದು 2800 ರುಪೀಸು, ಅದು ಎರಡು ಒಂದೇ ತರ ನಿಯರ್ ಬೈ ಕಾಣಿಸುತ್ತೆ, but quality wise lot of variation ಇರುತ್ತೆ. ಹಾಗಾಗಿ ನೋಡಿ, ಇದ್ರ ಬೆಲೆ ಬಂದು ನಿಮ್ಗೆ 2800 ರೂಪಾಯಿ ಇರುತ್ತೆ. ಬಹಳ ಚೆನ್ನಾಗಿದೆ, ಕ್ಲಾಸ್ ವೆರೈಟಿ.
ಓಕೆ.
ಈ ಸಾರಿ ಪ್ರೈಸ್ ನ ಕೇಳಿ ನಮ್ಮ ಮೇಡಮ್ ಅವರೇ ಚಿಲ್ ಆಗ್ಬಿಟ್ಟಿದ್ದಾರೆ, ಅಷ್ಟು ವೆರೈಟಿ ಆಗಿದೆ ಸಾರಿ ನೋಡಿ. ನೋಡಿ, ಬಹಳ ಕ್ಲಾಸ್ ಆಗಿದೆ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳು ಬಂದ್ಬಿಟ್ಟು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ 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 ವೆರೈಟೀಸ್ ಗಳು ನಿಮ್ಗೆ ಸಿಕ್ಕೇ ಸಿಗುತ್ತೆ. ನೀವು ಟ್ರಸ್ಟ್ ಮೀ, ಲೈಕ್ ನೀವು ಅಂಗಡಿಗೆ ಬನ್ನಿ, ನೀವೇ ಸ್ಟೋರ್ ವಿಸಿಟ್ ಮಾಡಿ, ನೀವು ಚೆಕ್ ಮಾಡಿ, ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ವೆರೈಟೀಸ್ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ. ಸೊ ನಿಮ್ಗೆ 250 ರೂಪಾಯಿಂದ ಸ್ಟಾರ್ಟ್ ಫ್ರಮ್ 250 ಇಂದ ನಿಮ್ಗೆ 60,000 ಅರೌಂಡ್ 60,000 ರೂಪಾಯಿ ತನಕ ಎಲ್ಲಾ ತರ ಕಲೆಕ್ಷನ್ ಸಿಗುತ್ತೆ.
ಎಸ್, ಎಲ್ಲ ಸಾರಿ ಸಿಗುತ್ತೆ. ಈ ಕಲರ್ ನೋಡಿ ಮೇಡಮ್ ಇದು.
ಸೊ ಬ್ಯೂಟಿಫುಲ್ ವೆರೈಟೀಸ್, ನಿಮ್ಮ ಸ್ಕಿನ್ ಟೋನ್ ತಕ್ಕಂತೆನೆ ಇಲ್ಲಿ ನಿಮ್ಗೆ ಸೀರೆಗಳ ಆಪ್ಷನ್ಸ್ ಜಾಸ್ತಿ ಇದೆ, ಕಲೆಕ್ಷನ್ಸ್ ಜಾಸ್ತಿ ಇದೆ, ವೆರೈಟಿ ಸೂಪರ್ ಆಗಿದೆ.
ಹೌದು,
ನೀವು ಅಂಗಡಿ ಬಂದ್ರೆ ಗೊತ್ತಾಗುತ್ತೆ. ಇದೆಲ್ಲ ಬೇಕು ಅಂದ್ರೆ
ನೀವು ನಮ್ಮ ಶಾಪಿಗೆ ಬಂದ್ಬಿಟ್ರೆ ನಾವೇ ಎಲ್ಲ ನಿಮ್ಗೆ ಚೆಕ್ ಮಾಡಿ ನೀಟಾಗಿ ನಿಮ್ಗೆ ಏನ್ ಸೂಟ್ ಆಗುತ್ತೆ ಎಲ್ಲ ಕ್ಲೀನಾಗಿ ಕೊಟ್ಬಿಡ್ತೀವಿ ನೋಡಿ.
ಎಸ್,
ನೋಡಿ, ಇದ್ರೊಳಗಡೆ ಒಂದು ಬಾಟ್ಲು ಕೂಡ ಇಡ್ಸಿದೆ, ಸೂಪರ್ ಆಗಿದೆ.
ತುಂಬಾನೇ ವೆರೈಟಿ ಆಗಿದೆ ಸಾರಿ. ಬನ್ನಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ನಾನು ನಿಮಗೆ 2800 ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಪ್ರತಿ ದಿವಸ ನಾವು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ವಿಡಿಯೋನ ವೀಕ್ಷಣೆ ಮಾಡಿ, ನಮಗೆ ಬಂದು ನೀವು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
Thank you so much, sir.